ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇತ್ತೀಚೆಗಷ್ಟೇ ಲೋಕಸಭಾ ಚುನಾವಣೆಗಳು ನಡೆದು BJP ಸರ್ಕಾರವನ್ನು ರಚನೆ ಮಾಡಿದೆ ಕೇಂದ್ರದಲ್ಲಿ. ಮೈಸೂರು ಜಿಲ್ಲೆ ಅಂದರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಶ್ರೀಯುತ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಜಯಗಳಿಸಿ ಪ್ರಥಮ ಬಾರಿಗೆ ಹುಣಸೂರಿಗೆ ಭೇಟಿಯನ್ನು ಕೊಟ್ಟಿದ್ದರು. ಹುಣಸೂರಿನ BJP ಕಾರ್ಯಾಲಯದಲ್ಲಿ ನೂರಾರು ಸಂಖ್ಯೆಯಲ್ಲಿ ನಡೆದಿದ್ದಂತಹ ಅವರ BJPಯ ಅಭಿಮಾನಿಗಳು ಅವರನ್ನು ಪುಷ್ಪಹಾರವನ್ನು ಹಾಕುವುದರ ಮೂಲಕ ಸ್ವಾಗತವನ್ನು ಮಾಡಿದರು. ಸ್ನೇಹಿತರೆ, ಈ ಒಂದು ಸಮಾರಂಭದಲ್ಲಿ ಮಾತನಾಡಿದಂತಹ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಹುಣಸೂರು ತಾಲೂಕಿನ ಪ್ರಮುಖ ಬೆಳೆಯಾದಂತಹ ಹೊಗೆ ಸೊಪ್ಪಿನ ಬಗ್ಗೆ ನಾನು ನಿಗಾ ವಹಿಸ್ತೇನೆ, ರೈತರಿಗೆ ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಇದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಕ್ಷದ ಗ್ರಾಮಾಂತರ ಅಧ್ಯಕ್ಷರಾದಂಥ ಶ್ರೀಯುತ ಕಾಂತರಾಜರವರು, ನಗರ ಅಧ್ಯಕ್ಷರಾದಂತಹ ಶ್ರೀಯುತ ನಾರಾಯಣರವರು, ಜಿಲ್ಲಾ ಉಪಾಧ್ಯಕ್ಷರಾದಂತಹ ಶ್ರೀಯುತ ಗಣೇಶ್ ಕುಮಾರಸ್ವಾಮಿರವರು ಹಾಗೂ ರಮೇಶ್ ಕುಮಾರ್ ಅವರು, ಇನ್ನಿತರ BJPಯ ನಾಯಕರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಲೋಕಸಭಾ ಸದಸ್ಯರಿಗೆ ಸ್ವಾಗತವನ್ನು ವಹಿಸಿದರು. ಈ ಸಮಾರಂಭದಲ್ಲಿ ಶ್ರೀಯುತ ಮಂಜುನಾಥ್ ಅವರ ಹುಟ್ಟುಹಬ್ಬ ಆದ್ದರಿಂದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು ಅವರನ್ನು ಅಭಿನಂದಿಸಿ ಪುಷ್ಪಮಾಲಿಕೆಯನ್ನು ಹಾಕಿ ಸತ್ಕರಿಸಿದರು. ಸ್ನೇಹಿತರೆ, ಈ ಒಂದು ಸಮಾರಂಭದಲ್ಲಿ ಮಾತನಾಡಿದಂತಹ ಹುಣಸೂರಿನ ನಗರಸಭಾ ಸದಸ್ಯರಾದಂಥ ಶ್ರೀಯುತ ಗಣೇಶ್ ಕುಮಾರ್ ಸ್ವಾಮಿರವರು, ನಮ್ಮ ಹುಣಸೂರು ತಾಲೂಕಿನಲ್ಲಿ ತಾವೊಂದು ಕಾರ್ಯಾಲಯವನ್ನು ತೆಗಿಬೇಕು ಅಂತೇಳಿ ಅವ್ರನ್ನ ವಿನಂತಿಯನ್ನು ಮಾಡಿಕೊಳ್ಳೋದರ ಮುಖಾಂತರ ಮತ್ತೊಂದು ವಿಷಯವನ್ನು ಹೇಳಿದರು. ಇದೇ ತಿಂಗಳು 21ನೇ ತಾರೀಕು ಹುಣಸೂರಿನ ಕನಕ ಭವನದಲ್ಲಿ ನಾವೊಂದು ಸಮಾರಂಭವನ್ನು ಇಡ್ತೇವೆ, ಅದು ಕೃತಜ್ಞತಾ ಸಭೆ. ಈ ಒಂದು ಸಭೆಗೆ ಶ್ರೀಯುತ ಲೋಕಸಭಾ ಸದಸ್ಯರು ಬರ್ತಾರೆ, ಎಲ್ಲರೂ ಸಹ BJPಯ ಅಭಿಮಾನಿಗಳು ಅಲ್ಲಿಗೆ ಆಗಮಿಸಬೇಕು ಅಂತ ಹೇಳ್ತಾ ಅವರಿಗೆ ಗೌರವವನ್ನು ಸಲ್ಲಿಸಿದ್ರು ಅಂತ ಹೇಳ್ತಾ, ಸ್ನೇಹಿತರೆ, ಆ ಒಂದು ಸಮಾರಂಭದಲ್ಲಿ ಲೋಕಸಭಾ ಸದಸ್ಯರು ಮಾತನಾಡಿರುವುದು ಹಾಗೂ ಗಣೇಶ್ ಕುಮಾರಸ್ವಾಮಿ ಮಾತನಾಡಿರುವಂತಹ ಕೆಲವು ಸನ್ನಿವೇಶಗಳನ್ನು ನಾನು ಚಿತ್ರೀಕರಣ ಮಾಡಿದ್ದೇನೆ. ಆ ಒಂದು ಸಮಾರಂಭದ ಕೊನೆಯಲ್ಲಿ ಎಲ್ಲರಿಗೂ ಸಹ ಲಘು ಉಪಹಾರದ ವ್ಯವಸ್ಥೆ ಸಹ ನಡೀತು ಅಂತ ಹೇಳ್ತಾ, ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು. ಈಗ ಬನ್ನಿ, ನಾವೀಗ ಹುಣಸೂರು ನಗರದ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯಕ್ಕೆ ಹೋಗೋಣ.
ಅದೇ ಮೇನ್ ಆಫೀಸ್ ಆಗೋದು ಅದೇ. ಅದ್ರ ಜೊತೆಗೆ ಕೊಡಗುಲು ಕೂಡ ಒಂದು ಸೌಲಭ್ಯ ಕೊಡ್ತಾರೆ. ನಂತರ ಇದೆಲ್ಲ ಒಂದು ಸರಿಯಾಗಿ ಎಲ್ಲ ಕೆಲಸ ಮಾಡಿದ ನಂತರ ಇನ್ನೊಂದು ಒಂದು ಕಚೇರಿ ಎಲ್ಲಾದರೂ ಮಾಡುವಂಥ ಪ್ರಯತ್ನವೂ ಇದೆ. ನನಗೆ ಭಾಳ ಆಸೆ ಆಗಿರೋದು, ನಿಮಗೆ ಗೊತ್ತಿರೋದು, ಭಾಳ ದೊಡ್ಡ ಕ್ಷೇತ್ರ ಆಗಿರೋದ್ರಿಂದ ಮಧ್ಯದಲ್ಲಿ ಎಲ್ಲ ಒಂದು ಕಚೇರಿ ಬರಬೇಕು ಅಂತ ಭಾಳ ಆಸೆ ಇದೆ. ಸೊ ಆದರೆ ಒಂದು ಸ್ವಲ್ಪ ಸಮಯ ಆಗಲಿ, ಅದನ್ನು ತೀರ್ಮಾನ ಮಾಡಿಕೊಂಡು ನಿಮ್ಮೆಲ್ಲರ ಸಲಹೆಯೊಂದಿಗೆ ನಾವು ಎಲ್ಲ HUNSUR ಅಥವಾ ಪಿರಿಯಾಪಟ್ಟಣದಲ್ಲೂ ಕೂಡ ಒಂದು ಕಚೇರಿ ಆಗಲಿ ಅಂತ ನಮ್ಮಲ್ಲೂ ಕೂಡ ಒಂದು ಆಸೆ ಇದೆ.
ಸೊ ಆ ನಿಟ್ಟಿನಲ್ಲೂ ಕೂಡ ಕೆಲಸವನ್ನು ಮಾಡೋಣ. ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಕೆಲಸ ಮಾಡುವಂಥದ್ದು ಇವತ್ತು ಒಂದು ಒಳ್ಳೆಯ ಅವಕಾಶ ಬಂದಿದೆ. ಪ್ರಧಾನಮಂತ್ರಿ ಅವರು ನೀವು ಆಗಲೇ ನೋಡಿದ್ದಾರೆ, ಇವತ್ತೇ ಅವರು ಪ್ರಮಾಣ ಇದು ವಚನ ಮಾಡಿದ ನಂತರನೇ ಮೊದಲನೇ ಇದು ಬಿಡುಗಡೆ ಮಾಡಿದ್ದು PM ಕಿಸಾನ್ಗೋಸ್ಕರ. ಅದು ಇವತ್ತು ಬಿಡುಗಡೆ ಆಗಿದೆ ಅದು ಆ ಯೋಜನೆ ಮೂಲಕ. ಅವ್ರಿಗೆ ಅದು ರೈತರಿಗೆ, ಕೃಷಿಕರಿಗೆ ಬಹಳ ಒಂದು ದೊಡ್ಡ ಪ್ರೋತ್ಸಾಹ ಕೊಡಬೇಕಂತ, ಅವರ ಆದಾಯವನ್ನು ಹೆಚ್ಚಿಸಬೇಕು ಅಂತ ಒಂದು ಉದ್ದೇಶದಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಮ್ಮ ಸಂಘಟನೆ ಕೂಡ ಅದರ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿರೋದು ಬಹಳ ಮುಖ್ಯ. ಸೊ ಇದು ಗ್ರಾಮೀಣ ಪ್ರದೇಶ ಆಗಿರೋದ್ರಿಂದ ನಮ್ಗೆ ಗೊತ್ತಿದೆ, ತಂಬಾಕು ಬೆಳೆಗಾರರ ಸಮಸ್ಯೆಗಳು ಬಹಳ ಇದೆ ಇಲ್ಲಿ, ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ತಂಬಾಕು ಬೆಳೆಗಾರರಿದೆ, ಅದೇ ಒಂದು ದೊಡ್ಡ ಸಮಸ್ಯೆ. ಸೊ ಅದಕ್ಕೆ ಪರಿಹಾರ ತರುವಂಥ ಪ್ರಯತ್ನದಲ್ಲಿ ನಿಮ್ಮೆಲ್ಲರ ಸಲಹೆ ಬೇಕಾಗಿದೆ. ನಿಮಗೆ ಹೆಚ್ಚು ಅನುಭವ ಇದೆ. ಸೊ ನಿಮ್ಮೆಲ್ಲರ ಸಲಹೆಯೊಂದಿಗೆ ನಾವು ಅದಕ್ಕೂ ಕೂಡ ಒಂದು ಪರಿಹಾರ ತರೋಕ್ಕೆ ಮತ್ತು ಬೇರೆ ಬೇರೆ ರೀತಿಯ ಒಂದು ಕೃಷಿನೂ ಕೂಡ ಮಾಡೋಂಥದ್ದು ಪ್ರಯತ್ನವನ್ನು ಮಾಡೋಣ. ಬರೀ ಒಂದೇ ಇದು ಮಾಡೋದ್ರಲ್ಲಿ ಏನು ಜಾಸ್ತಿ ಲಾಭ ಆಗುತ್ತೆ, ಅದು ಕೂಡ ನಿಮ್ಮ ಸಲಹೆಯೊಂದಿಗೆ ನಾನು ಮುಂದುವರಿತೀನಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಒಂದು ಸಹಕಾರ ನಾನು ಹೇಳಿದ್ದು ಚುನಾವಣೆ ಟೈಮಲ್ಲಿ ಯಾವ ರೀತಿ ಇತ್ತು ಅದೇ ರೀತಿ ಇರಲಿ ಅಂತ ನಿಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತೀನಿ. ಒಂದು ಒಳ್ಳೆಯ ಸಂವಾದದ ವಾತಾವರಣದೊಂದಿಗೆ ನಾವು ಮುಂದುವರಿಯೋಣ. ಚುನಾವಣೆ ನಾವು ಎಲ್ಲ ರೀತಿ ಸಕಾರಾತ್ಮಕವಾಗಿ ಮಾಡಿದ್ವಿ. ನಾವು ಯಾವುದೇ ರೀತಿ ಅಪಪ್ರಚಾರ ಏನು ಮಾಡೋ ಅವಶ್ಯಕತೆ ಇರಲಿಲ್ಲ, ನಾವು ಮಾಡಲಿಲ್ಲ ಯಾವತ್ತೂ. ಅದೇ ನಮ್ಮ ಪಕ್ಷದಲ್ಲಿ ನಮ್ಮ NDA ಅನ್ನೋ ಒಂದು ಗುಣ ಅದು. ಸೊ ಅದೇ ರೀತಿ ನಾವು 5 ವರ್ಷನೂ ಕೂಡ ಸಕಾರಾತ್ಮಕವಾಗಿ ಮುಂದುವರಿಯೋಣ ಅಂತ ನಮ್ಮ ಆಸೆ. ಸೊ ಅದೇ ರೀತಿ ಮುಂದುವರಿಯೋಣ. ನನ್ನ ಸಹಕಾರ ಯಾವಾಗಲೂ ಇದ್ದೇ ಇರುತ್ತೆ. ಕಚೇರಿನೂ ಕೂಡ ನಿಮ್ಮ ಹೇಳಿದ ಯಾವಾಗಲೂ ಕೂಡ ನಮ್ಮ ಕಾರ್ಯಕರ್ತರ ಕಚೇರಿನೇ ಆಗತ್ತೆ ಅದು ಅಂತ ಅದೇ ಒಂದು ತತ್ವದೊಂದಿಗೆ ನಾವು ಕೂಡ ಮುಂದುವರಿತಾ ಇದ್ದೀವಿ. ಅಷ್ಟು ಹೇಳ್ತಾ ಇವತ್ತು ಹುಣಸೂರು, ಪಿರಿಯಾಪಟ್ಟಣ ಸೆಷನ್ ಇವಾಗಲೇ ಶುರು ಆಗ್ತಾ ಇದೆ. ಅದಕ್ಕಾಗಿ ಅಟ್ಲೀಸ್ಟ್ ನಮ್ಮ ಕಾರ್ಯಾಲಯಕ್ಕಾದರೂ ಬಂದು ಭೇಟಿ ಕೊಟ್ಬಿಟ್ಟು ನಿಮ್ಮೆಲ್ಲರನ್ನು ಒಂದು ಧನ್ಯವಾದಗಳನ್ನು ಹೇಳ್ತೀನಿ ಅಂತ, ಅಷ್ಟಾದರೂ ಕೆಲಸ ಆಗಲಿ ಅಂತ ಪಿರಿಯಾಪಟ್ಟಣದಲ್ಲೂ ಕೂಡ ಹೇಳಿದ್ದೀನಿ. ಮುಂದೆ 21ನೇ ತಾರೀಕು ಅಲ್ಲಿ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಕಾರ್ಯಾಲಯಕ್ಕೂ ಭೇಟಿ ಕೊಟ್ಟಿದ್ದೀನಿ. ಕೊಡಗು ಆಗಲೇ ಹೋಗಿ ಒಂದಷ್ಟು ಕಾರ್ಯಕ್ರಮಗಳನ್ನು ಆಗಲೇ ಅಲ್ಲಿ ಧ್ವಜಯಾತ್ರೆಯನ್ನು ಮಾಡಿದ್ದೀವಿ. ಅದೇ ರೀತಿ ಮುಂದೆ ಹುಣಸೂರಲ್ಲಿ ಮಾಡೋಣ. ಮತ್ತು ಒಂದು ನಿಜವಾಗ್ಲೂ ಇವಾಗ ನಮ್ಮ ಪ್ರವಾಸ ಮಾಡುವಂಥದ್ದು ಅವಕಾಶ ಸಿಕ್ಕಿದೆ. ನಾವು ಎಲ್ಲ ಹುಣಸೂರಿನ ಕೊನೆ ಕೊನೆಗೂ ಹೋಗಿ ಎಲ್ಲೆಲ್ಲಿ ಜನರ ಒಂದು ಒಂದು ಒಳ್ಳೆ ಇದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡು ಮುಂದುವರಿಯೋಣ ಅಂತ ಹೇಳ್ತಾ
ಅಯ್ಯಪ್ಪ ಅಶೋಕ್
ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂತ
ಬುದ್ಧಿ ಸುಳಿ ದಯಮಾಡಿ ನಮ್ಮ ಆಫೀಸ್ನ, ನಿಮ್ಮ ಆಫೀಸ್ನ ನಮ್ಮ ಹುಣಸೂರಲ್ಲೇ ಮಾಡ್ಕೊಡ್ಬೇಕು. ಯಾಕೆಂದ್ರೆ ನಮ್ದು ಹುಣಸೂರು ಹೆಡ್ ಕ್ವಾರ್ಟರ್ ಆಗದೆ ಹುಣಸೂರಲ್ಲೇ ಮಾಡ್ಕೊಡ್ಬೇಕು.
ಅದೇ ಹೇಳಿದ್ವಿ, ಎಲ್ಲ ಕಾರ್ಯಾಲಯಗಳು ಆಗ್ಲಿ
ಮಾಡ್ತಾರಪ್ಪ,
ನೀವು ದಯಮಾಡಿ ಇಲ್ಲೇ ಹುಣಸೂರಿಗೆ ಬರ್ಬೇಕು ನೀವು.
ಎಲ್ಲಾನು ಅದು ವೈಯಕ್ತಿಕವಾಗಿ
ಹುಣಸೂರಲ್ಲಿ ಮಾಡ್ತಾರೆ.
ಹುಣಸೂರಲ್ಲೇ ಮಾಡ್ಬೇಕು. ನಮ್ದು ಸುತ್ತಮುತ್ತ ಇದು ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಹುಣಸೂರಲ್ಲೇ ಮಾಡ್ಬೇಕು.
21ನೇ ತಾರೀಕು ಇರ್ತಕ್ಕಂಥ ಕಾರ್ಯಕ್ರಮ ರೂಪುರೇಷೆ ಕೊಟ್ಟುಬಿಡಿ.
ಇವತ್ತು ಭಾರತೀಯ ಜನತಾ ಪಾರ್ಟಿ ನಗರ ಮತ್ತು ಗ್ರಾಮಾಂತರ ಮಂಡಲದ ವತಿಯಿಂದ ಏನು ನಮ್ಮ ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಸಂಸದರಾದಂತ ಯದುವೀರ್ ಒಡೆಯರ್ ಮಹಾರಾಜರು ಇವತ್ತು ಪ್ರಪ್ರಥಮ ಬಾರಿಗೆ ಆಗಮಿಸಿರುವಂತದ್ದು ನಮ್ಮ ಹುಣಸೂರಿನ ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತ ಬಂಧುಗಳು, ಹಿರಿಯರು, ಮಹಿಳೆಯರು ತುಂಬಾ ವರ್ಷದಿಂದ ಕಾದು ಒಂದು ಫೋನ್ ಕರೆಗೆ ನೀವೆಲ್ಲ ಬಂದು ಅವ್ರಿಗೆ ಒಂದು ಆಶೀರ್ವಾದ ಮಾಡಿದ್ರಿ. ಅವತ್ತೇನು ಅವತ್ತು ಚುನಾವಣೆ ಸಂದರ್ಭದಲ್ಲಿ ಬಂದಂತ ಸಂದರ್ಭದಲ್ಲಿ ನೀವೆಲ್ಲ ಅವತ್ತು ಹೆಚ್ಚಿನ ರೀತಿಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿನ ಎಲ್ಲ JDS ಕೂಡ ಮೈತ್ರಿ ಕೂಡ ಮೈತ್ರಿ ಏನ್ NDA ಮೈತ್ರಿಕೂಟದ JDS ಇವತ್ತು ಶಾಸಕರಿದ್ದಾರೆ. ಅವರ ಒಂದು ಇದರಲ್ಲಿ HUNSUR ತಾಲೂಕಲ್ಲಿ ಇವತ್ತು ಚುನಾವಣೆ ಎದುರಿಸಂತದ್ದು ಇತಿಹಾಸದಲ್ಲೇ ಲೀಡ್ ಇರಲಿಲ್ಲ. ಇವು ಈ ಸರಿ 4000 ಚಿಲ್ಲರೆ ನಮ್ಗೆ ಅಧಿಕ ಮತನೂ ಬಂದು ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಮ್ಮ ಯದುವೀರ್ ಮಹಾರಾಜರು ಇವತ್ತು ಲೀಡ್ನ ತಗೊಂಡಿದ್ದಾರೆ. ಕಾಂಗ್ರೆಸ್ಗಿಂತ ನಾವು 4000 ಚಿಲ್ಲರೆ ಲೀಡ್ ತಗೊಂಡಿದೀವಿ. ಅದರಲ್ಲೂ ಟೌನ್ ಅಲ್ಲೂ ಅತಿ ಹೆಚ್ಚು ಕಾಂಗ್ರೆಸ್ಗೆ ಹೋಗ್ತಿದ್ವಿ ಯಾವಾಗಲೂ. ಆದ್ರೆ ಇವತ್ತು ಅತಿ ಕಡಿಮೆ ಆಗಿದೆ ಲೀಡು 1295. ಎಲ್ಲಾ ವಾರ್ಡಲ್ಲೂ ಸಹ ನಿಮಗೆ 41 ಬೂತಲ್ಲೂ ಹೆಚ್ಚಿಗೆ ಮತ ಕೊಟ್ಟಿದ್ದಾರೆ. ದಯಮಾಡಿ HUNSUR ವಿಧಾನಸಭಾ ಕ್ಷೇತ್ರನ ನೀವು ಮರಿದಂಗೆ ಅಭಿವೃದ್ಧಿ ನೀವು ಹೇಳಿದಿರಿ, ಎಲ್ಲ ಆಲ್ರೆಡಿ ಎಲ್ಲ ಹೇಳಿದಿರಿ. ಆದ್ರೂ ಕೂಡ ತಿಂಗಳಿಗೊಂದ್ಸರಿ, ತಿಂಗಳಿಗೊಂದ್ ಎರಡು ಸಲ ಭೇಟಿ ಕೊಡೋದು ಹಳ್ಳಿಗೆ, ಹಾಗೆ ಹೋಬಳಿ ಮಟ್ಟದಲ್ಲಿ ವೋಟ್ ಆಫ್ ಥ್ಯಾಂಕ್ಸ್ಗೆ ದಯಮಾಡಿ ಎಲ್ಲ ನೀವು ಬಂದು ಅದು ಒಂದು 4 ದಿವಸ ಯಾವ ರೀತಿ ನಾವು ಚುನಾವಣೆನ ಫೇಸ್ ಮಾಡಿ ಎಲ್ಲ ಹೋಬಳಿ ಮಟ್ಟದಲ್ಲೂ ಹೋಗಿ ಪ್ರಚಾರನ ಮಾಡೋದು, ಅದೇ ರೀತಿ ನೀವು ಒಂದು 4 ದಿವಸ ಟೈಮ್ ಕೊಟ್ಟು ಎಲ್ಲ ಹೋಬಳಿ ತಾಲೂಕು ಏನೋ ಪಂಚಾಯತಿ ಲೆವೆಲ್ನಲ್ಲಿ ಆ ಪ್ರಚಾರ ಆಗ್ಬೇಕು, ಆ ಒಂದು ವೋಟ್ ಆಫ್ thanks ಹೇಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ 21ನೇ ತಾರೀಕು ಶುಕ್ರವಾರ ಕನಕ ಭವನದಲ್ಲಿ ಒಂದು ಕೃತಜ್ಞತಾ ಸಭೆ, ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾ ದಳ ಒಂದು ಇಬ್ರು ಸೇರಿ MLA ಅವರು ಇರ್ತಾರೆ. ಅವತ್ತು ನಮ್ಮ ಮಹಾರಾಜರು ಬರ್ತಾರೆ. ಅವತ್ತು 11 ಗಂಟೆಗೆ ಕಾರ್ಯಕ್ರಮ ಇರ್ತದೆ ಕನಕ ಭವನ, 11 ಗಂಟೆ ಶುಕ್ರವಾರ. ದಯಮಾಡಿ ಎಲ್ಲರೂ ನಿಮ್ಮ ಸ್ನೇಹಿತರುಗಳಾಗ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವರಾಗ್ಬೋದು, ನಮ್ಮ ಕಾರ್ಯಕರ್ತ ಬಂಧುಗಳಾಗ್ಬೋದು, ಎಲ್ರಿಗೂ ನಾವು ಅವತ್ತು ಹೇಳಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವತ್ತು ಹೆಚ್ಚು ಕಡಿಮೆ 1500ರಿಂದ 2000 ಜನ ಸೇರಿ ಒಂದು ಕೃತಜ್ಞತಾ ಸಭೆಯನ್ನು ನಾವು ಆಚರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಬಂದು ಎಲ್ರಿಗೂ ಮತ್ತೊಮ್ಮೆ ಅಭಿನಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ತಿಂಡಿ ವ್ಯವಸ್ಥೆ ಇದೆ, ದಯಮಾಡಿ ತಿಂಡಿ ಮಾಡ್ಕೊಂಡು ಹೋಗಿ.
ಹೆಚ್ಚಾಗಿ ಎಲ್ಲ ವಾಟ್ಸಪ್ ಅದೇ ಒಂದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಮಂಜಣ್ಣ ಹುಟ್ಟಹಬ್ಬ ಇವತ್ತು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.